ಹಾಯ್ ಹಲೋ ನಮಸ್ಕಾರ ಕರ್ನಾಟಕ.
ಬ್ರೈಟ್ನೆಸ್ ಬರಬೇಕು.
ಇವತ್ತು ನಮ್ಮ ಬ್ಯಾಚುಲರ್ ಲೈಫ್ ಎರಡನೇ ದಿನ. ಇವತ್ತು ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ ಗಾಯ್ಸ್.
ಬ್ರೈಟ್ನೆಸ್ ಕೊಡು. ಬ್ರೈಟ್ನೆಸ್.
ಫ್ರೀ ಫೈರ್ ಹುಡುಗ ಇವನೇ ನೋಡ್ರಿ ಗಾಯ್ಸ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲಾಕ್ ಎರಡನೇ ದಿನ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ ಗಾಯ್ಸ್. ಇವಾಗ ಹೋಗ್ಬಿಟ್ಟು ಒಂದು ಪಾರ್ಕಲ್ಲಿ ಒಂದು ಆಟ ಆಡ್ಕೊಬಿಟ್ಟು ಹಂಗೆ ಬಂದ್ಬಿಡೋಣ ಸಡನ್ನಾಗಿ. ಅದಕ್ಕೆ ಮಾತಾಡ್ಕೊಂಡು ಆಟಾಡ್ಕೊಂಡು ಎಲ್ಲ ಬಂದ್ಬಿಡೋಣ, ಏನಂತೀರಾ? ಇದು ನಮ್ಮ ಕೆಂಗೇರಿ ಉಪನಗರ ಮೇನ್ ಸಿಟಿ ರೋಡು. ಇದೇ ನಮಗೆ ಹೆದ್ದಾರಿ ಅಂತ ಮೊದಲೆಲ್ಲ ಹೇಳ್ತಿದ್ವಲ್ಲ ಹಿಂದಿನ ಕಾಲದಲ್ಲಿ ಮಹಾರಾಜ ಹೋಗೋ ದಾರಿ ಅಂತ, ಅದೇ ಇದು.
ಬಿಡೇ ಬಿಡೋದು.
ಹಾಂ ಬನ್ನಿ ನೋಡಿ ಟ್ರಾಫಿಕ್ ಎಷ್ಟಿದೆ ಅಂತ. ರೋಡ್ ಕ್ರಾಸ್ ಮಾಡ್ಬಿಡೋಣ. ಪಕ್ಕ ಬಂದಿದ್ದು ಪಾರ್ಕ್ ಇದೆ ನೋಡಿ ಗೈಸ್, ಇದು ಈ ಥರ ಇದೆ. ಇಲ್ಲೊಂದು ನೋಡಿದೆ, ವೆದರ್ ಯಾಕೋ ತುಂಬ ಚೆನ್ನಾಗಿದೆ. ಹೊರಗಡೆ ಬಂದಿದ್ವಲ್ಲ, ಅದಕ್ಕೆ ಒಂದು ಹಂಗೆ ಒಂದು ವೀಡಿಯೋ ಶೂಟ್ ಮಾಡ್ಬಿಡೋಣ.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ.
ಸ್ವಲ್ಪ ಅಲ್ಟೆ ಗಿಲ್ಟೆ ಹೊಡಿಯೋದು ಐತೇನೋ.
ಬೆಳಿಗ್ಗೆ ನಾನು ರೌಂಡ್ಸ್ ಬಿಟ್ಟರೆ.
ಇಷ್ಟೇ ಬ್ಯಾಚುಲರ್ಸ್ ಲೈಫ್.
ತಿರ್ಗಾದ ಮುಗಿಯೋದು.
ಇಷ್ಟು ಕಷ್ಟಪಡ್ತಿರೋದಕ್ಕಾದ್ರೂ ನೀವು ಕಮೆಂಟು, ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ವಿನಯ್ ಹೆಂಗಿದೆ ನೋಡಿ ಗಾಯ್ಸ್, ಈವ್ನಿಂಗ್ ವೆದರ್ ಇದು. ಚೆನ್ನಾಗಿ ಕಾಣ್ತಾ ಇದಾ? ಹೀರೋ ಥರ ಇದೀನಾ? ಮಾಡ್ತಿದ್ದಿಲ್ಲ. ಏ ಕ್ರಾಸ್ ಮಾಡ್ಬೇಡ, ಚೆನ್ನಾಗಿ ಕಾಣಲ್ಲ, ಹಿಂಗೆ ಇರ್ಬೇಕು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಸಬ್ಸ್ಕ್ರೈಬ್ ಅಂಡ್ ಫಾಲೋ ಮತ್ತು ಕಮೆಂಟ್ ಮಾಡಿ.